टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಈಗ ರಾಜ್ಯ ರಾಜಕಾರಣದಲ್ಲಿ ಬಹಳಷ್ಟು ಬೆಳವಣಿಗೆಗಳಾಗ್ತದೆ, ಸೆಪ್ಟೆಂಬರ್ಗೆ ಕ್ರಾಂತಿ ಆಗ್ತದೆ ಅನ್ನುವಂಥದ್ದು ನಿಮ್ಮ ಪಕ್ಷದ ಸಚಿವರುಗಳು ಹೇಳ್ತಾ ಇದ್ದಾರೆ. ಇದು ಒಂದು ರೀತಿ ಏನು ಸರ್ ಇದು ಹೇಳಿಕೆಗಳು ಪದೇ ಪದೇ, ಅದರಲ್ಲೂ ಈ ಒಂದು ಎರಡು ಮೂರು ದಿನದಿಂದ ಭಾಳ ಹೆಚ್ಚಿಗೆ ಕೇಳಿಬರ್ತಾ ಇದೆ. ಸಚಿವ ರಾಜಣ್ಣ ಅವರು ಹೇಳ್ತಾನೆ ಇದ್ದಾರೆ. ಏನದು ಕ್ರಾಂತಿ ಅಂದರೆ ಏನು ಸರ್ ಅದು?
ಏನು ಕ್ರಾಂತಿ ಅಂದರೆ ಏನು? ಮಳೆ ಜೋರಾಗಿ ಬರ್ತಾ ಇದೆ, ಹೊಳೆ ಜೋರಾಗಿ ಹರಿತಾ ಇದೆ ಅಂತನಾ, ಅಥವಾ ಸೇತುವೆಗಳು ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತನಾ? ಏನು? ರಾಜಕಾರಣದಲ್ಲಿ ಬದಲಾವಣೆ ಆಗೋದು ಸಹಜ. ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಯಾರಿಗೆ ಆ ಜಾಗದಲ್ಲಿ ಸ್ಥಾನಮಾನ ಕೊಡಬೇಕು ಅದನ್ನು ಹೈಕಮಾಂಡ್ ಡಿಸೈಡ್ ಮಾಡ್ತದೆ. ಅದಕ್ಕೊಂದು ಕ್ರಾಂತಿ ಅಂತ ಹೇಳ್ತಾರೆ. ಏನೂ ಇಲ್ಲ, ಯಾರು ಸೂಕ್ತವಾದ ವ್ಯಕ್ತಿ ಇದ್ದಾರೆ, ಇವತ್ತಿನ ಸನ್ನಿವೇಶದಲ್ಲಿ ಯಾರಿಗೆ ಅಧಿಕಾರ ಕೊಟ್ಟರೆ ಉತ್ತಮವಾದಂಥ ಒಂದು ಆಡಳಿತ ಕೊಡುವಷ್ಟು ಶಕ್ತಿ ಭಗವಂತ ಯಾರಿಗೆ ಕೊಟ್ಟಿದ್ದಾರೆ ಅವರಲ್ಲಿ ಕೂತ್ಕೊಳ್ತಾರೆ, ಕೆಲಸ ಮಾಡ್ತಾರೆ. ಆ ನಿರೀಕ್ಷೆಯಲ್ಲಿ ಕೆಲವರು ಇದ್ದಾರೆ, ಅವ್ರು ಬದಲಾವಣೆ ಆಗ್ಬೋದು. ಅದಕ್ಕೊಂದು ಕ್ರಾಂತಿ ಅಂತ ಏನು ಹೇಳೋಕ್ಕಾಗಲ್ಲ. ಇರೋದೇ ಕಾಂಗ್ರೆಸ್ಸು. ಬೇರೆ ಪಕ್ಷದವ್ರು ಬಂದು ಈ ಪಕ್ಷಕ್ಕೆ ತುಳಿದ್ಬಿಟ್ಟು ಆ ಪಕ್ಷ ಬಂದ್ಬಿಟ್ಟು ಅದೊಂದು ಕ್ರಾಂತಿ ಅಂತ ಹೇಳ್ಬೋದು. ಇಲ್ಲೇನೂ ಇಲ್ಲ, ಯಾವುದು ಬದಲಾವಣೆ ಇಲ್ಲ, ಏನೂ ಇಲ್ಲ. ಬಹುಮತ ಸರ್ಕಾರ ಇದೆ, ನೂರ ನಲ್ವತ್ತು ಜನ ಎಮ್ ಎಲ್ ಎಗಳಿದ್ದೀವಿ. ಹಾಂ, ಎಲ್ರಿಗೂ ಸಮಪಾಲು ಅಂತ ಹೇಳ್ತಾರೆ, ಎಲ್ರಿಗೂ ಸಮಬಾಳು ಸಮಪಾಲು ಎಲ್ರಿಗೂ ಅಲ್ವಾ?
ಸಮಬಾಳು.
ಸೊ ಆ ಒಂದು ನಿಟ್ಟಿನಲ್ಲಿ ಕೆಲವರಿಗೆ ಅವಕಾಶ ಬೇಕಾಗ್ತದೆ. ಅವಕಾಶ ಬ ಕೊಡುವಂಥ ವ್ಯಕ್ತಿಗೆ ಅವಕಾಶ ಸಿಗೋದೇ ಏನು ಕ್ರಾಂತಿ ಏನಲ್ಲ ನನ್ನ ಅನಿಸಿಕೆ.
ಸರ್, ಅಂದರೆ ಮೂರು ಪವರ್ ಸೆಂಟರ್ಗಳಿದೆ ಕಾಂಗ್ರೆಸ್ನಲ್ಲಿ ಅನ್ನುವಂಥ ಹೇಳಿಕೆಗಳು ಕೇಳ್ತಾ ಇದ್ದಾರೆ
ನೋಡಿ, ಯಾವುದೂ ಏನೂ ಇಲ್ಲ, ಎಲ್ಲ ಒಂದೇ ಪವರ್ ಸೆಂಟ್ರು. ಹೈಕಮಾಂಡ್ ಕಾಂಗ್ರೆಸ್ನಲ್ಲಿ ಶಿಸ್ತಿದೆ, ಒಂದು ಬದ್ಧತೆ ಇದೆ, ಅದನ್ನು ಶಿಸ್ತುಬದ್ಧವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಬೇರೆ ಇನ್ನೇನಿಲ್ಲ. ಇದು ಎಲ್ಲ ಧರ್ಮದ ಎಲ್ಲ ವರ್ಗದ ಜನರ ಒಂದು ಪಕ್ಷ ಇದು. ಇದೇನು ಒಂದೇ ಜಾತಿ ಪಕ್ಷನೂ ಅಲ್ಲ, ಒಂದೇ ವರ್ಗದ ಪಕ್ಷ ಅಲ್ಲ ಇದು. ಎಲ್ಲರೂ ಕೂಡ ಸಾಕಷ್ಟು ಜನ ಇದಕ್ಕೆ ಯಾರ್ಯಾರು ಯಾವ್ಯಾವ ಧರ್ಮದವರೆಲ್ಲ ತ್ಯಾಗ ಮಾಡಿದ್ದಾರೆ, ಹೋರಾಟ ಮಾಡ್ತಾರೆ. ಇವತ್ತು ಸನ್ನಿವೇಶದಲ್ಲಿ ಒಂದು ಬದಲಾವಣೆ ಬೇಕಂತ ಕೇಳ್ತಾ ಇದ್ದಾರೆ, ಬದಲಾವಣೆ ಆಗ್ತದೆ. ಅದಕ್ಕೇನು ಕ್ರಾಂತಿ ಅಂತೇನು ಹೇಳೋ ಅವಶ್ಯಕತೆ ಇಲ್ಲ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ.
ಸರ್. ಡಿ.